ಅದ್ರ ಜೊತೆಗೆ ಒಂದು ಹಾಡು ಹೇಳ್ಕೊಟ್ಟಿದ್ದೆ. ಒಂದರ ಪಕ್ಕ 1 0 10, ಒಂದರ ಪಕ್ಕ 2 0 100, ಒಂದರ ಪಕ್ಕ 3 0 1000, ಒಂದರ ಪಕ್ಕ 4 0 10,000, ಒಂದರ ಪಕ್ಕ 5 0 ಲಕ್ಷ, ಒಂದರ ಪಕ್ಕ 6 0 10 ಲಕ್ಷ, ಒಂದರ ಪಕ್ಕ 7 0 1 ಕೋಟಿ, ಒಂದರ ಪಕ್ಕ 8 0 10 ಕೋಟಿ, ಒಂದರ ಪಕ್ಕ 9 0 100 ಕೋಟಿ. ನಿಮ್ಮ ಮೊಬೈಲ್ ನಂಬರ್, ಯಾರದೇ ಒಂದು ಮೊಬೈಲ್ ನಂಬರು 100 ಕೋಟಿ ಆಗಿರುತ್ತೆ. ಹಾಗೆ ನನ್ನ ಮೊಬೈಲಲ್ಲೂ ಸಹ 10 ಡಿಜಿಟ್ ನಂಬರ್ ಇರುತ್ತೆ. ನಾನು ಯಾರಿಗಾರು ಮೊಬೈಲ್ ನಂಬರ್ ಹೇಳಬೇಕು ಅಂತಂದರೆ, ನಾನು ಮೊಬೈಲ್ ನಂಬರ್ ಹೇಳಬೇಕು ಅಂದರೆ ಏನು ಮಾಡ್ತೀನಿ, 998 ಕೋಟಿ 62 ಲಕ್ಷದ 23 35,800 ಅಂತೀನಿ. ನಿಮ್ಮ ನಂಬರ್ ಬರೆಯುತ್ತೆ ತಾನೆ, ಬರ್ಕೊಳ್ಳಿ. ಕೋಟಿ ನಂಬರ್ ಅಂದರೆ ಯಾಕೆ ಹೆದರ್ತೀರ ಅಂದರೆ ನನ್ನ ನಂಬರ್ನ ಹೇಗೆ ಹೇಳ್ತೀರ, ನಿಮ್ಮ ಮೊಬೈಲ್ ನಂಬರ್ನು ಸಹ ಅಷ್ಟು ಕೋಟಿ, 100 ಕೋಟಿ 20 ಲಕ್ಷ ಅಂತ ಹೇಳ್ಬೋದು. ಇಲ್ಲಿ ಯಾರು ಪ್ರಯತ್ನ ಮಾಡಿ ಸಹ ಅದನ್ನು ಹೇಳ್ಬೋದು. ನಾನು BS Krishnamurthy, ಗಣಿತ ಸಂಪನ್ಮೂಲ ವ್ಯಕ್ತಿ, ಮುಖ್ಯವಾಗಿ ತಾಂತ್ರಿಕ ಗಣಿತ ಸಂಪನ್ಮೂಲ ಅಂತ ಸಂವಹನಕಾರ, ಅಂದರೆ ಮ್ಯಾಥ್ಸ್ ಮೋಟಿವೇಶನಲ್ ಮ್ಯಾಥ್ಸ್ ಸ್ಪೀಕರ್ ಅಂತ. ಸೊ ಇಲ್ಲಿ ಗಣಿತ ಕುಣಿತ ಅನ್ನೋ ಕಾರ್ಯಕ್ರಮದ ಪ್ರಯುಕ್ತ ಅದನ್ನು ಇಲ್ಲಿ ಈ ಒಂದು ಎಜುಕೇಷನ್ ಎಕ್ಸ್ಪೋಲಿ ಗಣಿತ ಕುಣಿತ ಅಂದ್ರೇನು, ಈ ಗಣಿತ ಕುಣಿತ ಕಾರ್ಯಕ್ರಮದ ಅಥವಾ ಕಾರ್ಯಚಟುವಟಿಕೆ ಹೇಗೆ ಗಣಿತ ಕಲಿಸ್ತೀರಾ, ಇದು ಮುಖ್ಯವಾಗಿ ಎಲ್ಲರಿಗಾಗಿ ಗಣಿತ ಅಂತ, ಮ್ಯಾಥ್ಸ್ ಫಾರ್ ಆಲ್ ಅಂತ, ಎಲ್ಲ ವಯೋಮಾನದಿಂದ 6ರಿಂದ 96 ವರ್ಷದವರೆಗೂ ಗಣಿತನ ಹೇಗೆ ಕಲಿಬೋದು, ಆರ್ಟ್ ಆಫ್ ಲರ್ನಿಂಗ್ ಮ್ಯಾಥಮೆಟಿಕ್ಸ್ ಅಂತ. ಇದನ್ನು ತಾಂತ್ರಿಕವಾಗಿ ಟೆಕ್ನಿಕಲಾಗಿ ಹೇಗೆ ಮೋಟಿವೇಟ್ ಮಾಡ್ಬೋದು ಅಂತ. ಸೊ ಗಣಿತ ಕಲಿಬೇಕು ಅಂದರೆ ಆಟ ಆಡಬೇಕು. ಸೊ ಆಟ ಆಡ್ತಾ ಕಲಿಬೋದು ಅನ್ನೋ ಒಂದು ದೊಡ್ಡ ಪರಿಕಲ್ಪನೆ ಮುಖಾಂತರ 30 ವರ್ಷಗಳಿಂದ ಸತತವಾಗಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಮಕ್ಕಳುಗಳನ್ನ ಅಥವಾ ಎಲ್ಲ ಶಾಲಾ ಹಂತದಿಂದ ಕಾಲೇಜ್ ಹಂತದಿಂದ ಗಣಿತ ಕಲಿಯುವ ವಿವಿಧ ಬಗೆಯ ಆಟಗಳ ಮುಖಾಂತರ, ಚಟುವಟಿಕೆಗಳ ಮುಖಾಂತರ ಗಣಿತ ಕಲಿಸ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ಪೋಸ್ಟರ್ಸ್ಗಳಿದೆ, ಸಾಕಷ್ಟು ಟೆಕ್ನಿಕಲ್ ಟಾಯ್ಸ್ ಅಂತ, ಸ್ಟೆಮ್ ಟಾಯ್ಸ್ ಅಂತ ಹೇಳ್ತೀನಿ. ಇಲ್ಲಿ ಉದಾಹರಣೆಗೆ ಇಲ್ಲಿರುವಂಥದ್ದು, ನನ್ನ ಹತ್ರ ಇರುವಂಥದ್ದು ಸ್ವಿಚ್ ಪಿಚ್ ಬಾಲ್ ಅಂತ. ಈ ಸ್ವಿಚ್ ಪಿಚ್ ಬಾಲಲ್ಲಿ ಸಾಕಷ್ಟು ಇದ್ರ ಬಗ್ಗೆ ಸಂಶೋಧನೆಗಳಾಗಿದೆ, PhDಗಳಾಗಿದೆ. ಈ ಒಂದು ಟಾಯ್ ಇಟ್ಕೊಂಡೆ ನಾವು ಸಾಕಷ್ಟು ಗಣಿತನ, ಇಂಜಿನಿಯರಿಂಗ್ ಮ್ಯಾಥ್ಸ್ ಹೇಳ್ಕೊಡ್ಬೋದು, ಇದಾಗ್ಬೋದು, ಅಥವಾ ಓಬರ್ಮನ್ ಸ್ಪಿಯರ್ ಅಂತ ಕರಿತೀವಿ, ಇದನ್ನು ಓಬರ್ಮನ್ ಸ್ಪಿಯರ್ ಅಂತ ಕರಿತೀವಿ. ಅಂದರೆ ಈ ಆಟಿಕೆಗಳ ಹಿಂದೆ ಸಾಕಷ್ಟು ಗಣಿತ ಅಡಗಿರುತ್ತೆ. ಅದನ್ನೇ ಸೈನ್ಸ್, ಇಂಜಿನಿಯರಿಂಗ್, ಟೆಕ್ನಾಲಜಿ ಮತ್ತು ನಾವು ಹೇಳ್ತೀವಿ ತಂತ್ರಜ್ಞಾನ ಅಲ್ಲದೆ ಇಲ್ಲಿ ಆರ್ಟ್ಸ್ ಎಲ್ಲವೂ ಅಡಗಿರುತ್ತೆ. ಅದರಿಂದ ನೀವೊಂದು ಆಟದ ಹಿಂದೆ ಇರುವ ಗಣಿತನ ಅರ್ಥ ಮಾಡಿಕೊಂಡ್ರೆ ಕಲಿಕೆ ದೊಡ್ಡದಾಗುತ್ತೆ. So people will say change your thought, you can change your life ಅಂತಾರೆ. ಉದಾಹರಣೆಗೆ ಎಲ್ಲರಿಗೂ ಮಗ್ಗಿ ಬರ್ತಿರುತ್ತೆ. ಸೊ ಮಗ್ಗಿ ಕಲ್ಸೋಕ್ಕೆ ನಾನು ನಂಬರ್ಸ್ಗಳು ತರ್ತೀನಿ. ಸೊ ಇಲ್ಲಿ ನೀವು ನೋಡೋಂಗೆ ಸಾಕಷ್ಟಿದೆ, ಸಾಕಷ್ಟು ಟಾಯ್ಸ್ಗಳಿರುತ್ತೆ. ಸೊ ಮಗ್ಗಿ ಕಲ್ಸೋಕ್ಕೋಸ್ಕರ ಈ ಥರ ನಂಬರ್ ಕೊಡ್ತೀನಿ ಅವ್ರ ಕೈಗೆ. ಸೊ ನಂಬರ್ ಗೊತ್ತಾ, 4 ಗೊತ್ತು, 5 ಗೊತ್ತು, 6 ಗೊತ್ತು ಅಂತ ಹೇಳ್ತಾರೆ. 4 ಇಂಪಾರ್ಟೆಂಟ್ ಅಲ್ಲ, ಅಥವಾ 2 ಗೊತ್ತಿರೋ 2 ಇಂಪಾರ್ಟೆಂಟ್ ಅಲ್ಲ. ಇದನ್ನು ತಲಕೆ ಅಂದರೆ ಇದರ ಉಲ್ಟಾ, ಅಂದರೆ ನಾವು ಇದಕ್ಕೇನು ಹೇಳ್ತೀವಿ ಅಂತಂದರೆ ರೆಸಿಪ್ರೋಕಲ್. 1/4, 1/2 ಅಂದರೆ ಅರ್ಧ ಮಗ್ಗಿ ಗೊತ್ತಾ, 1/4, 4, 1/4 ಅಂದರೆ ಕಾಲು ಮಗ್ಗಿ ಗೊತ್ತಾ ಅಂತ. ಸೆಕೆಂಡ್, ಎಲ್ಲರಿಗೂ 4ನೇ ಮಗ್ಗಿ ತಿಳ್ಕೊಳ್ಳೋಕ್ಕಿಂತ ಕಾಲು ಮಗ್ಗಿ ಹೇಳ್ಕೊಟ್ಟಾಗ ತಾನಾಗೆ ಗಣಿತ ಡ್ಯಾನ್ಸ್ ಮಾಡುತ್ತೆ. ಕಾಲೊಂದ್ಲಿ ಕಾಲು, ಕಾಲೆರಳಿ ಅರ್ಧ, ಕಾಲು ಮೂರ್ಲಿ ಮುಕ್ಕಾಲು ಅನ್ನುವಂಥ. ಅದರಿಂದ ಕಲಿಯುವಾಗ ಕಲಿಕೆಯಲ್ಲಿ ನಾವು ಚೇಂಜ್ your thought ಅಂತ, ಇದನ್ನೇ ಚೇಂಜ್ your thought ಅಂತ ಕರಿತೀವಿ. ಸೊ ಪ್ರತಿಯೊಂದು ಟಾಯ್ ಹಿಂದೆ ಸಾಕಷ್ಟು ಗಣಿತಗಳು ಅಡಗಿರುತ್ತೆ. ಉದಾಹರಣೆಗೆ ಇಲ್ಲಿ ನನ್ನ ಹತ್ರ ಇರುವಂಥದ್ದು ಒಂದು ಬೋರ್ಡು. ಇದು ಆ್ಯಕ್ಚುಲ್ ಆಗಿ ನಿಮಿತ್ ಕೋಡ್ ಅಂತ ಹೇಳ್ತಾರೆ. ಬ್ಲೈಂಡ್ ಪೀಪಲ್ ಹೇಗೆ ಮ್ಯಾಥ್ಸ್ ಕಲಿತಾರೆ ಅನ್ನೋಕ್ಕೋಸ್ಕರ ಇದನ್ನು ಅಫೋರ್ಡಬಲ್ ಆಗಿ ನಾವು ಮಾಡಬೇಕು ಅಂತಂದರೆ, ಉದಾಹರಣೆಗೆ ಇದೇ ಟಾಯಲ್ ಅಂದರೆ ಇದಕ್ಕೆ ಇರೋವಂಥದ್ದೇನು ಅಂತಂದರೆ, ಅವರು ಬ್ಲೈಂಡಲ್ಲಿ ಬ್ಲೈಂಡ್ ಚಿಲ್ಡ್ರನ್ಸ್ಗಳು ಎ ಅನ್ನೋದು ಒಂದು ಅಕ್ಷರ ಕಲಿಬೇಕು ಅಂದರೆ ಒಂದು ಚುಕ್ಕೆ ಹಾಕ್ತಾರೆ. ಇದೊಂದು ಮ್ಯಾಗ್ನೆಟಿಕ್ ಬೋರ್ಡ್ ಇದೆ, ಇದರಲ್ಲಿ ಹಿಂಗೆ ಹಾಕಿದ್ರೆ ಅದು ಎ ಅಂತ, ಹಿಂಗೆ ಹಾಕಿದ್ರೆ ಬಿ ಅಂತ. ಇದನ್ನು ನಾವು ಟಾಯ್ ಮುಖಾಂತರ ನಾವು ತೋರಿಸ್ಬೋದು. ಅಂದರೆ ಉದಾಹರಣೆ ಇಂದರೆ ಎ, ಹೀಗಿದ್ರೆ ಬಿ, ಹೀಗಿದ್ರೆ ಸಿ ಅಂತ. ಅದರಿಂದ ಸೊ ಇವೆಲ್ಲವೂ ಮಕ್ಕಳಿಗೆ ಸ್ಕೂಲ್ಗಳಿಗೆ, ಶಾಲೆಗಳಿಗೆ, ಕಾಲೇಜ್ಗೆ ಹೋಗಿ ಅಲ್ಲಿ ಆಟಿಕೆಗಳ ಮುಖಾಂತರ ಸಾಕಷ್ಟು ವಸ್ತುಗಳು ಅಫೋರ್ಡಬಲ್ ಮೆಟೀರಿಯಲ್ ಮುಖಾಂತರ ಗಣಿತನ ಹೆಂಗೆ ಕಲಿಬೇಕು, ಗಣಿತನ ಡ್ಯಾನ್ಸ್ ವಿತ್ ಮ್ಯಾಥ್ಸ್ ಅನ್ನುವಂಥ ಕಲ್ಪನೆಗಳಲ್ಲಿ ಹೇಳುವಂಥದ್ದು. ಮಕ್ಕಳ ಕೈಗೆ ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಮಕ್ಕಳುಗಳು ಆಟ ಆಡ್ತಾ ಇದ್ದಾರೆ. ಸೊ ಆಟಿಕೆಗಳ ಜೊತೆ ನೋಡ್ತಾ ಇದ್ದಾರೆ. ಪ್ರತಿಯೊಂದು ಮಕ್ಕಳು ಕೈ ಕೊಟ್ಟ ತಕ್ಷಣ ಆಟ ಆಡೋಕ್ಕೆ ಶುರು ಮಾಡ್ತಾರೆ. ಸೊ ನಾನೇದಾದ್ರು ಒಂದು ಕ್ಯೂಬ್ ತೊಗೊಂಡು ಕ್ಯೂಬ್ ಟು ಕ್ಯೂಬ್ ಸ್ಯಾಟಲೈಟ್ ಅಂತೀವಿ, ಇದೊಂದು ಕ್ಯೂಬ್ ಥರ ಕಾಣಿಸುತ್ತೆ. ಬಟ್ ಕ್ಯೂಬ್ ಓಪನ್ ಮಾಡಿದಾಗ ಕ್ಯೂಬ್ ಇನ್ನೊಂದು ಆಕಾರ ಪಡೆಯುತ್ತೆ. ಇದನ್ನು ಶೇಪ್ ಶಿಫ್ಟಿಂಗ್ ಪಜಲ್ ಅಂತ ಕರಿತೀವಿ. ಸೊ ಆಕಾರಗಳು ಬದಲಾಗ್ತಾ ಹೋಗುತ್ತೆ. ಸೊ ಆಕಾರಗಳು ಬದಲಾಗ್ತಂದರೆ ಪ್ಯಾಟ್ರನ್ಸ್ ಅಂತ ಕರಿತೀವಿ. ಸೊ ಈಗ ನೋಡ್ತಿದ್ದೀರಾ, ಈಗ ಕಾಣ್ತಿರುವಂಥದ್ದು ಒಂದು ನಾವು ಹೇಳ್ತೀವಿ ಪಾಲಿಹೆಡ್ರನ್ ಅಂತ ಕರಿತೀವಿ. ಬಟ್ ಇದನ್ನೇ ನಾವು ಉಲ್ಟಾ ಮಾಡಿದಾಗ ಒಂದು ಕ್ಯೂಬ್ ಆಗುತ್ತೆ. ಸೊ ಒಂದು ಕ್ಯೂಬು ಬೇರೆ ಬೇರೆ ಶೇಪ್. ಸೊ ಈ ಥರದ ಆಟಗಳಿರುತ್ತೆ. ಇದನ್ನು ನಾವು ಗಮನಿಸ್ತಾ ಹೋದಾಗ ನಿಮಗೆ ಸಾಕಷ್ಟು ನೋಡ್ಬೋದು. ಪ್ರತಿಯೊಂದ್ರದ್ದು ಸಹ ನಿಮಗೆ ಶೇಪ್ ಶಿಫ್ಟಿಂಗ್ ಪಜಲ್ಸ್ ಅಂತಲೇ ಕರೀತಾರೆ. ಅಂದರೆ ಗಣಿತ ಕಲಿಬೇಕು ಅಂದರೆ ಪಜಲ್ಸ್ಗಳ ಮುಖಾಂತರ ಮಕ್ಕಳಿಗೆ ಪಜಲ್ಸ್ಗಳನ್ನ ತೋರಿಸ್ಬೇಕು, ಕ್ರಾಸ್ವರ್ಡ್ಸ್ಗಳನ್ನ ತೋರಿಸ್ಬೇಕು. ಅದಕ್ಕೋಸ್ಕರ ಮಕ್ಕಳಿಗೋಸ್ಕರ ಶೀಟ್ಸ್ ಎಲ್ಲ ಪ್ರಿಂಟ್ ಮಾಡಿ ತಂದಿದ್ದೆ. ಆ ಶೀಟ್ಸ್ಗಳಲ್ಲಿ ಅವರು ಅಂಕಿಗಳ ಆಟ ಆಡ್ಬೋದು. ಸೊ ಅಂಕಿಗಳನ್ನ ತುಂಬ್ತಾ ಹೋಗ್ತಾರೆ. ಅದ್ರ ಜೊತೆಗೆ ಒಂದು ಹಾಡು ಹೇಳ್ಕೊಟ್ಟಿದ್ದೆ. ಒಂದರ ಪಕ್ಕ 1 0 10, ಒಂದರ ಪಕ್ಕ 2 0 100, ಒಂದರ ಪಕ್ಕ 3 0 1000, ಒಂದರ ಪಕ್ಕ 4 0 10,000, ಒಂದರ ಪಕ್ಕ 5 0 ಲಕ್ಷ, ಒಂದರ ಪಕ್ಕ 6 0 10 ಲಕ್ಷ, ಒಂದರ ಪಕ್ಕ 7 0 1 ಕೋಟಿ, ಒಂದರ ಪಕ್ಕ 8 0 10 ಕೋಟಿ, ಒಂದರ ಪಕ್ಕ 9 0 100 ಕೋಟಿ. ನಿಮ್ಮ ಮೊಬೈಲ್ ನಂಬರ್, ಯಾರದೇ ಒಂದು ಮೊಬೈಲ್ ನಂಬರು 100 ಕೋಟಿ ಆಗಿರುತ್ತೆ. ಹಾಗೆ ನನ್ನ ಮೊಬೈಲಲ್ಲೂ ಸಹ 10 ಡಿಜಿಟ್ ನಂಬರ್ ಇರುತ್ತೆ. ನಾನು ಯಾರಿಗಾರು ಮೊಬೈಲ್ ನಂಬರ್ ಹೇಳಬೇಕು ಅಂತಂದರೆ, ನಾನು ಮೊಬೈಲ್ ನಂಬರ್ ಹೇಳಬೇಕು ಅಂದರೆ ಏನು ಮಾಡ್ತೀನಿ, 998 ಕೋಟಿ 62 ಲಕ್ಷದ 23 35,800 ಅಂತೀನಿ. ನಿಮ್ಮ ನಂಬರ್ ಬರೆಯುತ್ತೆ ತಾನೆ, ಬರ್ಕೊಳ್ಳಿ. ಕೋಟಿ ನಂಬರ್ ಅಂದರೆ ಯಾಕೆ ಹೆದರ್ತೀರ ಅಂದರೆ ನನ್ನ ನಂಬರ್ನ ಹೇಗೆ ಹೇಳ್ತೀರ, ನಿಮ್ಮ ಮೊಬೈಲ್ ನಂಬರ್ನು ಸಹ ಅಷ್ಟು ಕೋಟಿ, 100 ಕೋಟಿ 20 ಲಕ್ಷ ಅಂತ ಹೇಳ್ಬೋದು. ಇಲ್ಲಿ ಯಾರು ಪ್ರಯತ್ನ ಮಾಡಿ ಸಹ ಅದನ್ನು ಹೇಳ್ಬೋದು. ಅಂದರೆ ಅಂಕಿ ಅದನ್ನೇ ಇದ್ರ ಒಂದ್ರ ಪಕ್ಕ 100 0ಗೆ ಗೂಗಲ್ ಅಂತ ಕರಿ, ನಿಮ್ಮ ಗೂಗಲ್ ಅನ್ನೋ ಪದ ಒಂದ್ರ ಪಕ್ಕ 100 0. ಈ ಥರ ದೊಡ್ಡ ದೊಡ್ಡ ಸಂಖ್ಯೆಗಳ ಬಗ್ಗೆ ಸ್ಟಡಿ ಮಾಡೋದೇ ಗೂಗಾಲಜಿ ಅಂತ ಕರೀತಾರೆ. ಗೂಗಾಲಜಿ ಅಂದರೆ ದೊಡ್ಡ ದೊಡ್ಡ ಸಂಖ್ಯೆ. ಗೂಗಲ್ ಅನ್ನೋ ಪದ ಹುಟ್ಟಿದ್ದು ಒಂದ್ರ ಪಕ್ಕ 100 0ಗೆ ಗೂಗಲ್ ಅಂತ ಕರೀತಾರೆ. ಅದರಿಂದ ಅಂಕಿಗಳ ಜೊತೆ ಆಟ ಆಡೋಕ್ಕೆ ಶುರು ಮಾಡಿದ್ರೆ ಅಂಕಿಗಳು ಕಲಿಬೋದು ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಈ ಥರ ನಂಬರ್ಸ್ ತರಿಸ್ತಿದ್ದೆ. ನಂಬರ್ನ ನೋಡಿ ಅಂತ ಹೇಳ್ತಾ ಇದ್ದೆ. ನಂಬರಲ್ಲಿ ಹೇಗೆ ಈ ನಂಬರ್ ತೊಗೊಂಡಾಗ 3 8 ಅಂತೇಳಿ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತ ನಾನು ಹೇಳ್ತೀನಿ. ಮ್ಯಾಥ್ಸ್ ಅಂದರೆ ಪ್ರಾಬ್ಲಮ್ಮು, ಮ್ಯಾಥ್ಸ್ ಅಂದರೆ ಪ್ರಾಬ್ಲಮ್ಮು. ಪ್ರಾಬ್ಲಮ್ ಅಂದರೆ ಟೀಚರು, ತಮಾಷೆ ನಗ್ಬೋದು. ಮ್ಯಾಥ್ಸ್ ಅಂದರೆ ಪ್ರಾಬ್ಲಮ್, ನಂದು ಹಾಡುಗಳಿದೆ. ಮ್ಯಾಥ್ಸ್ ಅಂದರೆ ಪ್ರಾಬ್ಲಮ್ಮು, ಪ್ರಾಬ್ಲಮ್ ಅಂದರೆ ಟೀಚರು, ಪ್ರತಿ ಪ್ರಾಬ್ಲಮ್ ಟೀಚರೇ, ಪ್ರತಿ ಪ್ರಾಬ್ಲಮ್ ಟೀಚರೇ. Maths problem best teacher. ನಾವೇ ಪ್ರಾಬ್ಲಮ್ ಮಾಡ್ತೀವಿ. ಅದರಿಂದ ಮ್ಯಾಥ್ಸಲ್ಲಿ ಏನಾಗುತ್ತೆ, ಪ್ರತಿ ಟೆಕ್ಸ್ಟ್ ಬುಕ್ಕಲ್ಲೂ ಒಂದು ಐಡಿಯಾ ಇರುತ್ತೆ, ಐಡಿಯಾ ಮೇಲೆ ಪ್ರಾಬ್ಲಮ್ಸ್ಗಳಿರುತ್ತೆ, ಆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿರುತ್ತೆ. ಅದರಿಂದ ಮ್ಯಾಥ್ಸ್ ಕಲಿಯೋದು ಅಂದರೆ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡೋದು ಕಲಿಬೇಕು, ಪ್ರಾಬ್ಲಮ್ ಸಾಲ್ವ್ ಮಾಡೋದಲ್ಲ. ಅದರಿಂದ ಎರಡು ಸಂಖ್ಯೆಯಲ್ಲಿ ನಾನು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಕೇಳ್ತೀನಿ. ಸೊ ಇವೆರಡರಲ್ಲಿ ಯಾವ್ದು ಚಿಕ್ಕದು ಯಾವ್ದು ದೊಡ್ಡದು ಅಂತ ಕೇಳ್ತೀನಿ. 3 8 ಹೇಳ್ತಾರೆ. ಅದೆಲ್ಲ ಪ್ರಶ್ನೆ. ಎರಡೂ ಬಳಸಿ ಒಂದು ಪ್ರಾಬ್ಲಮ್ ಮಾಡೋಣ. ಈ ಎರಡು ನಂಬರ್ ಇಟ್ಕೊಂಡು ಪ್ರೈಮರಿಯಿಂದ ಸೈಂಟಿಸ್ಟ್ವರೆಗೂ ಪ್ರಶ್ನೆಗಳ ಇದೇ ವಸ್ತು ಇರುತ್ತೆ, ಪ್ರಾಬ್ಲಮ್ಸ್ಗಳು ದೊಡ್ಡದಾಗ್ತಾ ಹೋಗುತ್ತೆ. ಉದಾಹರಣೆ ತೋರಿಸ್ತಾ ಇದ್ದೀನಿ. 3ಕ್ಕಿಂತ ದೊಡ್ಡದಿರಬೇಕು, 8ಕ್ಕಿಂತ ಚಿಕ್ಕದಿರಬೇಕು ಅಂತ ಸಂಖ್ಯೆ ಹೇಳಿ 3 8 2 ಇರಲೇಬೇಕು ಅಂತ ಹೇಳ್ತೀನಿ. ಸ್ವಲ್ಪ ಯೋಚಿಸ್ತಾರೆ. ಸ್ವಲ್ಪ ಹೊತ್ತಾದಮೇಲೆ ಕೆಲವರು ಹೇಳ್ತಾರೆ 3.8 ಅಂತ. ಏನು ಹೇಳ್ತಾರೆ? 3.8, 3ಕ್ಕಿಂತ ಜಾಸ್ತಿ, 8ಕ್ಕಿಂತ ಕಡಿಮೆ. ನಾನು ಹೇಳ್ತೀನಿ ಈಗ ಪ್ರಶ್ನೆ ಅದಲ್ಲ ಅಂತ. ನನ್ನೊಂದು ಪ್ರಶ್ನೆ ಸೇರಿಸಿದೆ ಗಣಿತ ಕುಣಿತ ಕಾರ್ಯಕ್ರಮದಲ್ಲಿ, ಅದಲ್ಲ ಪ್ರಶ್ನೆ ಅಂದರೆ, ಯಾಕೆಂದರೆ ಕಲಿಸೋದೊಂದು, ಕಲಿಯೋದೊಂದು, ಪರೀಕ್ಷೆಗೊಂದು, ಲೈಫಲ್ಲಿ ಮತ್ತೊಂದು. ಇದು ಯಾವುದೇ ಕಲಿಕೆಯಲ್ಲಿ ಆಗ್ತಿರೋ ಪ್ರಾಬ್ಲಮ್ಮು. ಕಲಿಸೋದೊಂದು, ಕಲಿಯೋದೊಂದು, ಮತ್ತು ಪರೀಕ್ಷೆಗೊಂದು, ಲೈಫಲ್ಲಿ ಮತ್ತೊಂದು. ಅದರಿಂದ ಇನ್ನೊಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತೀನಿ. ನೀವು ಇವಾಗ ಹೇಳಿರಲ್ಲ 3 8 ಬಳಸಿ, ಆದರೆ 1ಕ್ಕಿಂತ ಕಡಿಮೆ ಇರಬೇಕು ಅಂತ ಹೇಳ್ತೀವಿ. 1ಕ್ಕಿಂತ ಕಡಿಮೆ ಇರಬೇಕು, 3 8 ಬಳಸಲೇಬೇಕು ಅಂದಾಗ ಕೆಲವರು ಹೇಳ್ತಾರೆ 0.38 ಅಥವಾ 8.3, 0.83 ಅಂತ ಹೇಳ್ತಾರೆ. 0.8.3, 0.38 ಎಲ್ಲ ಖಂಡಿತ 1ಕ್ಕಿಂತ ಕಡಿಮೆ. ನಾನು ಹೇಳ್ತೀನಿ ಇವಾಗ ಇದು ಪಾಯಿಂಟ್ ಅನ್ನೋದು ಆಯ್ಲರ್ 18ನೇ ಶತಮಾನ ತಂದ ನಂಬರು. ಈಗ ಹೇಳ್ತೀನಿ 0.2 ಬಳಸಬೇಡಿ, 1ಕ್ಕಿಂತ ಕಡಿಮೆ ಇರೋದು ಹೇಳಬೇಕು ಅಂತ ಹೇಳ್ತೀನಿ. ಸೊ 0.2 ಬಳಸಬಾರ್ದು, 1ಕ್ಕಿಂತ ಕಡಿಮೆ ಇರಬೇಕು ಅನ್ನುವಾಗ ಕೆಲವರು ಬರ್ತಾರೆ 3/8 ಅಂತ. ಸೊ ಈಗ ಪಾಯಿಂಟ್ ಅನ್ನೋ ಒಂದು ಸಿಂಬಲ್ ಹುಡ್ತು, ಬಾರ್ ಅನ್ನೋ ಒಂದು ಸಿಂಬಲ್ ಹುಡ್ತು. ನಾನು ಹೇಳ್ತೀನಿ 0.2 ಬಳಸಬೇಡಿ, ಬಾರು ಬಳಸಬೇಡಿ, 1ಕ್ಕಿಂತ ಕಡಿಮೆ ಹೇಳಿ ಅಂತ ಹೇಳ್ತೀನಿ. 3 8 ಬಳಸಲೇಬೇಕು ಅಂತ. ಆವಾಗ ಹೇಳ್ಬೋದು -38 ಅಂತ. ಏನಂತ ಹೇಳ್ಬೋದು? -38 ಅಥವಾ -83. ಸೊ ಆವಾಗ ಮೈನಸ್ ಬಳಸಿರಿ. ಈ ಮೈನಸ್ಸಲ್ಲಿ ಯಾವುದು ಲಾರ್ಜೆಸ್ಟ್ ನೆಗೆಟಿವ್ ಇಂಟೀಜರ್ ಅಂದಾಗ -1 ಅಂತ ಹೇಳ್ತಾರೆ, ಆಮೇಲೆ ರೂಟ್ ಆಫ್ -1 ಅಂತ. ಹೀಗೆ ಈ ಗಣಿತ ಈ ಅಂಕಗಳಿಂದ ನಾವು ಬೆಳೆಸ್ತಾ ಬೆಳೆಸ್ತಾ ಹೋಗ್ಬೋದು. ಅದರಿಂದ ಯಾವುದೇ ವಸ್ತು ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಸಾಕಷ್ಟು ಗಣಿತ ಕಲಿಸ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾನು ದಾರದುಂಡೆ ತಂದಿರ್ತೀನಿ. ದಾರದುಂಡೆಯಲ್ಲಿ ನಾನು ಅವ್ರಿಗೆ ದಾರ ಕೊಟ್ಬಿಟ್ಟು ಸೊ ಅವರಿಗೆ ಒಂದು ಥ್ರೆಡ್ ಕೊಡ್ತೀನಿ. ಥ್ರೆಡ್ಡಲ್ಲಿ I ask them to make a 0 ಮಾಡೋಕ್ಕೆ ಹೇಳ್ತೀನಿ. ಅವ್ರಿಗೆ ಮಾಡೋಕ್ಕಾಗಲ್ಲ. ಆವಾಗ ತೊಗೊಂಡು ನಾನು ಈ ಥರದ್ದೊಂದು ಸ್ಪೈರಲ್ಸ್ ಅಂತ ಕರಿತೀವಿ. ಈ ಸ್ಪೈರಲ್ಸ್ ಕಲಿಯೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂದರೆ ಸ್ಪೈರಲ್ಸು ಪ್ರತಿಯೊಬ್ಬರು ನಾವು ಕಲಿಯುವಂಥದ್ದು ರಬ್ಬರ್ ಇದೆಲ್ಲ. ಸೊ ಕಲಿಯುವಂಥದ್ರಲ್ಲಿರುವಂಥದ್ದು ಮುಖ್ಯವಾಗಿ ಸೊ ಗ್ಯಾಸ್ಕೆಟ್. ಇಲ್ಲಿ ನೋಡ್ತಿದ್ದು ಒಂದು ಗ್ಯಾಸ್ಕೆಟ್ ನೋಡ್ತಾ ಇದ್ದೀರಾ, ಕೇಳ್ತೀನಿ ಏನು ನೋಡ್ತಾ ಇದ್ದೀರಾ ಅಂತ. ರಿಚರ್ಡ್ ಫೈಮನ್ ಹೇಳ್ತಾನೆ, ವಸ್ತುವಿನ ಹೆಸರು ತಿಳ್ಕೊಳ್ಳೋಕ್ಕೂ ವಸ್ತು ಏನಂತ ತಿಳ್ಕೊಳ್ಳೋಕ್ಕೂ ವ್ಯತ್ಯಾಸ ಇದೆ ಅಂತ. ಸೊ ನಿಮಗೆ ಕಾಣ್ತಿರೋ 0 ಓ ಏನು ಕಾಣ್ತಿದೆ ಅಂತ ಹೇಳ್ತೀನಿ. ಇದನ್ನು ಹಿಂಗೆ ಟ್ವಿಸ್ಟ್ ಕೊಟ್ಟರೆ ಏನಾಯಿತು?
ಇನ್ಫಿನಿಟಿ ಆಗುತ್ತೆ. ಅದರಿಂದ ನಿಮ್ಮ ತಿಳುವಳಿಕೆ 0 ಆಗಿರುತ್ತೆ. ಅದಕ್ಕೊಂದು ಟ್ವಿಸ್ಟ್ ಕೊಟ್ಟರೆ ಡ್ಯಾನ್ಸ್ ವಿತ್ ಮ್ಯಾಥ್ಸಲ್ಲಿ ನಾನು ಡ್ಯಾನ್ಸು ಸಹ ಮಾಡ್ತೀನಿ, ಅದಕ್ಕೊಂದು ಈ ಥರ ಟ್ವಿಸ್ಟ್ ಕೊಡ್ತೀನಿ. ಟ್ವಿಸ್ಟ್ ಕೊಟ್ಟಾಗ ಕಲಿಕೆ ದೊಡ್ಡದಾಗುತ್ತೆ. ಸೊ ಹೇಗೆ ಇಲ್ಲಿ 0ಯಿಂದ ಅನಂತವಾಗುತ್ತೋ ನಿಮ್ಮ ಕಲಿಕೆ ಅನಂತವಾಗಬೇಕು ಅಂದರೆ ಅದರಿಂದ ಬರೀ ಸರ್ಕಲ್ ಕಲಿತ್ರೆ ಪ್ರಯೋಜನ ಇಲ್ಲ. ಸೊ ಸ್ಪೈರಲ್ಸ್ ಕಲಿಬೇಕು. ಸ್ಪೈರಲ್ಸಲ್ಲಿ ಈ ಥರ ಸ್ಪೈರಲ್ಸಲ್ಲಿ ಇವತ್ತು ಸ್ಲಿಂಕಿ ಅಂತ ಕರಿತೀವಿ. ಇದೊಂದು STEM toy, technical STEM toy. ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಕೈಯಲ್ಲಿ ಇಟ್ಕೊಂಡ್ರೆ ಖುಷಿ ಕೊಡ್ತಾ ಇರುತ್ತೆ. ಬಟ್ ಇದೊಂದು ಫಿಸಿಕ್ಸ್ ಟಾಯ್ ಅಂತ ಕರಿತೀವಿ. Physics, lot of physics can be taught with this toy. ಇದೊಂದು ಇಂಜಿನಿಯರಿಂಗ್ ಟಾಯ್ ಕೂಡ. ಸೊ ಇದನ್ನು ಎಕ್ಸಿಕ್ಯೂಟಿವ್ ಟಾಯ್ಸ್ ಕೆಟಗರಿಗೆ ತರ್ತೀವಿ. ಸೊ ಈ ಥರ ಎಕ್ಸಿಕ್ಯೂಟಿವ್ ಟಾಯ್, ಸೊ ಟಾಯ್ಸ್ನ ಮಕ್ಕಳಿಗೆ ತೆಗೆದುಕೊಡಿ. ಆ ಟಾಯ್ಸ್ ಹಿಂದೆ ಇರುವಂಥ ಗಣಿತ, ವಿಜ್ಞಾನ, ತಂತ್ರಜ್ಞಾನ ಎಲ್ಲ ಕಲೀರಿ. ಅದ್ರ ಮುಖಾಂತರ ನಮ್ಮ ಕಲಿಕೆ ದೊಡ್ಡದಾಗತ್ತೆ. ಥಿಂಕ್ ಬಿಗ್ ಅಂತ ಕರಿತೀನಿ, how to think big ಅಂತ ಹೇಳ್ಕೊಡ್ತೀನಿ, ಚೇಂಜ್ your thought ಅಂತ. ಇದು ಮುಖ್ಯವಾಗಿ ಇದೇ ಗಣಿತ ಕುಣಿತ ಕಾರ್ಯಕ್ರಮದ ಮೂಲ ಉದ್ದೇಶನೇ ಗಣಿತನ ಎಲ್ಲರಿಗೆ ತಗೊಂಡೋಗುವಂಥದ್ದು. ಇದನ್ನು ಗಣಿತ ಚಳುವಳಿ ಅಂತ ಕರೀತಿರೋದು, ಅಪ್ಪಿಕೋ ಚಳುವಳಿ, ಹಗ್ ಮ್ಯಾಥ್ಸ್. ಸೊ ಮ್ಯಾಥ್ಸು ನಮಗೆ ಒಂದು ಸ್ಟ್ರೆಂತ್ ಇದ್ದಂಗೆ. ಅದೇ ಹೇಳ್ತೀನಿ, ನಿಮ್ಗೇನು ಗೊತ್ತು ಅಂದರೆ ಗಣಿತ ಗೊತ್ತು ಅಂತ ಹೇಳಬೇಕು. ನಿಮ್ಗೇನು ಗೊತ್ತು ಗಣಿತ ಹೋಗ್ಬೇಕು ಅಂದರೆ ಟೀಚರ್ಸ್ಗಳಿಗೆ ಕಲಿಸೋದೇ ನಮ್ಮ ವೀಕ್ನೆಸ್ಸು ಅಂತಾರೆ. ಟೀಚರ್ಸ್ಗಳೇನಂತಾರೆ, ಕಲಿಸೋದೇ ನಮ್ಮ ವೀಕ್ನೆಸ್ಸು. ಪಾರ್ಟಿಸಿಪೇಟ್ ಮಾಡುವಂಥ ಸ್ಟೂಡೆಂಟ್ ಶಾಲೆಗೆ ಹೋಗ್ಬೇಕಾದ್ರೆ ವಿದ್ಯಾರ್ಥಿಗಳು ಕಲಿಯೋಕ್ಕೆ ಕಲಿಯೋದೇ ನಮ್ಮ ತಾಕತ್ತು ಅನ್ಬೇಕು. ಮ್ಯಾಥ್ಸು ಸಿಂಬಲ್ಸ್ ಮುಖಾಂತರ ಸಾಕಷ್ಟು ವಿಷಯಗಳನ್ನ ಹೇಳ್ಕೊಡುತ್ತೆ. Maths is a language of ideas ಅಂತ ಕರಿತೀವಿ. ನಿಮ್ಮ ಐಡಿಯಾನ ಕಮ್ಯುನಿಕೇಟ್ ಮಾಡಬೇಕು ಅನ್ನೋ ಮ್ಯಾಥ್ಸ್ ಬೇಕು. ಮ್ಯಾಥ್ಸ್ ಮುಖಾಂತರ ಲ್ಯಾಂಗ್ವೇಜ್ ಆಗುತ್ತೆ, ಕಮ್ಯುನಿಕೇಟ್ ಮಾಡ್ತೀಯಾ, ಅದ್ರ ಮುಖಾಂತರ ನೀವು ಎಲ್ಲ ವಿಷಯನೂ ನಿಮಗೆ ಪಾಸ್ಪೋರ್ಟ್, ವೀಸಾ ಎಲ್ಲ ಸಿಗುತ್ತೆ. ಅದರಿಂದ ಗಣಿತ ನಿಮ್ಮದಾಗಲಿ. ನನಗೇನು ಗೊತ್ತು ಅಂದರೆ ಗಣಿತ ಗೊತ್ತು ಅಂತ ಹೇಳಬೇಕು. ಅದರಿಂದ ಬೇಕೇ ಬೇಕು ಅಂದರೆ ನಾವೇನು ಹೇಳಬೇಕು ಸ್ಟ್ರೈಕಲ್ಲಿ? ಬೇಕೇ ಬೇಕು, ಬೇಕೇ ಬೇಕು, ಗಣಿತ ಬೇಕು, ಕಲಿಯಬೇಕು ಗಣಿತಾನ ಅನ್ನೋದೇ ನನ್ನ ಧ್ಯೇಯ ವಾಕ್ಯ. Thank you for.